ಹಾಯ್ ಹಲೋ ಫ್ರೆಂಡ್ಸ್, ಬೆಳಗಿನ ಶುಭೋದಯ. ಸೊ ಎಲ್ರಿಗೂ ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬೆಳ ಬೆಳಗ್ಗೆ ಸೊ ಬಟ್ಟೆ ಎಲ್ಲ ನೆನೆ ಹಾಕಿದ್ದೆ, ಬಟ್ಟೆ ಎಲ್ಲ ಒಗೆಯೋದಿತ್ತು, ತುಂಬಾ ಬಟ್ಟೆ ಇತ್ತು. ಸೊ ಹಾಗೆ ಬಟ್ಟೆ ಎಲ್ಲ ಸ್ವಲ್ಪ ನೆನೆ ಹಾಕ್ಬಿಟ್ಟು ಸೊ ಕರೆಂಟ್ ಬಂದಿತ್ತು. ಹಾಗೆ ನಮ್ಮ ಪಾಪು ತುಂಬ ಗಲಾಟೆ ಮಾಡ್ತಾಯಿದ್ದ. ಹಾಗೆ ಈ ಕಡೆ ಬಿಟ್ಕೊಂಡು ಅವನ್ನ ಬಟ್ಟೆ ಎಲ್ಲ ಒಗ್ಯೋಣ ಅಂತ ಹೇಳ್ಬಿಟ್ಟು ಬಟ್ಟೆ ನೆನೆ ಹಾಕ್ಬಿಟ್ಟು ಈ ಕಡೆ ಇಟ್ಟಿದ್ದೆ. ಸೊ ಈ ಕಡೆ ಏನು ಮಾಡ್ತಿದ್ದಾನೆ ಅಂತ ನೋಡೋಣ ಅಂತಿದ್ದೆ. ಅಷ್ಟರಲ್ಲಿ ನಮ್ಮ ತುಳಸಿ ಗಿಡ ತುಂಬ ಬಾಡ್ದಾಗಂಗಿತ್ತು. ಹೊಸದೊಂದು ತುಳಸಿ ಗಿಡ ಹಾಕಬೇಕು ಅಂದ್ಕೊಂಡಿದ್ದೀನಿ. ಬಿಸಿಲಿಗೆ ತುಂಬಾ ಬಾಡಿಬಿಟ್ಟಿದೆ. ಹೊಸ ತುಳಸಿ ಗಿಡ ಹಾಕಬೇಕು ಅಂದರೂ ತುಳಸಿ ಗಿಡ ಯಾವ ಹುಟ್ಟಿಲ್ಲ. ಸೊ ಅದಕ್ಕೋಸ್ಕರ ನೋಡೋಣ, ಒಂದೊಂದು ಪುಟ್ಟ ಸಸಿ ಹುಟ್ಟಿದ ಮೇಲೆ ಹಾಕೋಣ ಅಂದ್ಕೊಂಡೆ. ಸೊ ಇದು ನೀವು ನೋಡ್ತಾ ಇರ್ಬೋದು, ಇದು ನಮ್ಮದು ಮೇಯ್ನ್ ಡೋರ್ ಬಂದ್ಬಿಟ್ಟು ಈ ಥರ ಇದೆ. ಆ ಕಡೆದು ಬಂದು ನಮ್ಮ ಅತ್ತೆಯವರು ಅಲ್ಲಿರೋದು, ಸೊ ನಾವು ಈ ಕಡೆ ಇರೋದು. ನೀವು ನೋಡ್ಬೋದು, ಇದು ಬಂದು ನಮ್ಮ ಮೇಯ್ನು. ನೀವು ನೋಡಿದ್ದೀರಾ ಆಲ್ಮೋಸ್ಟು ನಮ್ಮ ಮನೆ, ಆದರೆ ನಾನು ಹೋಮ್ ಟೂರ್ ಮಾಡಿಲ್ಲ. ಹೊರಗಡೆ ಇಲ್ಲೆಲ್ಲ ನೋಡಿ ನಮ್ಮ ಪಾಪು ಎಷ್ಟು ತೀಟೆ ಮಾಡಿದ್ದಾನೆ, ಶೂ ಎಲ್ಲ ಎಸ್ತಿದ್ದಾನೆ, ಎಲ್ಲ ಅಲ್ಲಿ ಇಲ್ಲಿ ಎಸ್ಬಿಟ್ಟು ತುಂಬ ತೀಟೆ ಮಾಡ್ತಾನೆ ಅಂತಲೇ ಹೇಳ್ಬೋದು. ನಾನು ಬಟ್ಟೆ ಒಗೆಯೋಕ್ಕೆ ಬಿಡ್ತಿರ್ಲಿಲ್ಲ. ಹಾಗೆ ಸಂಜೆ ಎಳ್ನೀರ್ದು ಕಿತ್ಕೊಂಬಂದಿದ್ದು, ತುಂಬಾ ಬೇಸಿಗೆಯಲ್ಲಿ ಬಿಸಿಯಾಗಿದ್ದು. ಹಾಗೆ ಡ್ರಮ್ ಒಳಗೆ ಹಾಕ್ಬಿಟ್ರೆ ಸೊ ಬೆಳಗ್ಗೆ ಎದ್ಬಿಟ್ಟು ಕುಡಿಯೋದ್ರಿಂದ ತುಂಬ ತಣ್ಣಗಿರ್ತವೆ. ಫ್ರಿಡ್ಜಲ್ಲಿ ಇಡೋದ್ಕಿಂತ ಅಷ್ಟು ತಣ್ಣಿರುತ್ತೆ ಅಂತಲೇ ಹೇಳ್ಬೋದು. ಫ್ರಿಡ್ಜಲ್ಲಿ ಹಾಕಿರಲಿಲ್ಲ, ನಾವು ಡ್ರಮ್ ಒಳಗೆ ಹಾಕಿದ್ದು. ಬೆಳಗ್ಗೆ ಎದ್ಬಿಟ್ಟು ಕುಡಿದ್ರೆ ತುಂಬ ತಣ್ಣಗಿರ್ತವೆ ಫ್ರೆಂಡ್ಸ್. ಹಾಗೆ ನಾನು ಬಟ್ಟೆ ಒಗೆಯೋ ಟೈಮ್ ಆಯಿತು. ಸೊ ಆಮೇಲೆ ಬಿಸಿಲು ಜಾಸ್ತಿ ಆಗುತ್ತೆ, ಕುತ್ಕೊಂಡು ಬಟ್ಟೆ ಒಗೆಯೋಕ್ಕಾಗಲ್ಲ. ಆಲ್ಮೋಸ್ಟ್ ಬಿಸಿಲು ಜಾಸ್ತಿನೇ ಬಂದುಬಿಟ್ಟಿದೆ ಅಂತಲೇ ಹೇಳ್ಬೋದು. ಇನ್ನೇನು ನಾನು ಬಟ್ಟೆ ಒಗೆಯೋ ಟೈಮ್ ಆಯಿತು ಸರಿ ಅಂತ ಹೇಳ್ಬಿಟ್ಟು ಬಟ್ಟೆ ಒಗ್ದಿದ್ದಾಯಿತು ಫ್ರೆಂಡ್ಸ್. ಬನ್ನಿ ಈಗ ನಾನು ಸೊ ಭಾನುವಾರ ನಾನು ಬೋಂಡ ಮಾಡಿದ್ದೆ. ಸೊ ಬೋಂಡ ಮಾಡಿಬಿಟ್ಟು ಅನಂತರ ನಾನು ಒಂದು ಕಪ್ ಕಾಫಿ ಮಾಡಿದ್ದೀನಿ. ಏನು ತುಂಬ ಒಂದು ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಟೀಗೆ ಬೋಂಡ ನೆಂಚ್ಕೊಂಡು ತಿಂದರೆ ತುಂಬ ಒಂದು ಗುಡ್ ಕಾಂಬಿನೇಷನು, ತುಂಬ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಸಂಡೇ ಸ್ಪೆಷಲ್ ಅಂತಲೇ ಹೇಳಿ ತಿಳ್ಕೊಳ್ಳಿ. ಯಾಕಂದರೆ ಬೋಂಡ ಮಾಡಿ ಜಾಸ್ತಿ ದಿವಸನೇ ಆಗಿತ್ತು, ಮಾಡೋಣ ಅಂದ್ಕೊಂಡೆ, ಹಾಗೆ ಮಾಡಿದ್ದೆ. ಸೊ ವ್ಲಾಗಲ್ಲಿ ನಾನು ಬೋಂಡ ಮಾಡೋದನ್ನ ಒಂದು ಸಲ ವಿಡಿಯೋ ಮಾಡಿ ಹಾಕ್ತೀನಿ. ಯಾಕಂದರೆ ಬರೀ ಈರುಳ್ಳಿ ಮತ್ತು ಕರಿಬೇವು ಕೊತ್ತಂಬರಿ ಎಲ್ಲ ಹಾಕಿ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು, ಅಪರೂಪಕ್ಕೆ ಮಾಡಿದ್ದು ಅಂತಲೇ ಹೇಳ್ಬೋದು. ಹಾಗೆ ಸಾಂಬಾರು ಮಾಡಿರಲಿಲ್ಲ, ತುಂಬ ಹುರುಳಿಕಾಳೆಲ್ಲ ಹಾಯ್ಕೊಂಡು ಸೊ ನೀರಲ್ಲೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಒಂದು ಬೆಳಗ್ಗೆ ಹಾಕ್ಬಿಟ್ಟು ಸಂಜೆ ತೆಗೆದ್ಬಿಟ್ಟು ಒಂದು ಒನ್ ಡೇ ಸಾಕು. ನಾವು ಒಂದು ಕಾಟನ್ ಬಟ್ಟೆಯಲ್ಲಿ ನಾವು ಟೈಟಾಗಿ ಕಟ್ಬಿಟ್ಟು ಮಡಗಿದ್ರೆ ಈ ರೀತಿ ಒಂದು ಮೊಳಕೆ ಬರುತ್ತೆ. ಮೊಳಕೆ ಕಟ್ಟಿ ಸಾರು ತಿನ್ನೋದ್ರಿಂದ ದೇಹಕ್ಕೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ತುಂಬ ರುಚಿಯಾಗಿ ಆಗಿತ್ತು ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಸಾಂಬಾರಂತೂ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂದರೆ ತುಂಬ ಒಂದು ಚೆನ್ನಾಗಿ ಮೊಳಕೆ ಬಂದಿತ್ತು. ಹುರುಳಿಕಾಳು ಮೊಳಕೆ ಕಟ್ಟಿರೋದನ್ನ ಒಗ್ಗರಣೆ ಮಾಡ್ಕೊಂಡು ತಿಂದರೂ ಅಷ್ಟೇ ಚೆನ್ನಾಗಿರುತ್ತೆ. ಸರಿ ಅಂತೇಳ್ಬಿಟ್ಟು ನಾನು ಆಲ್ರೆಡಿ ಮೊಳಕೆ ಕಟ್ಟಿದ ಸಾಂಬಾರು ರೆಡಿ ಮಾಡಿ ಇಟ್ಟಿದ್ದೀನಿ. ನೀವು ನೋಡ್ತಾ ಇರ್ಬೋದು ತುಂಬ ಚೆನ್ನಾಗಿದೆ ಮೊಳಕೆ ಕಟ್ಟಿದ ಸಾಂಬಾರು, ಒಳ್ಳೆ ರುಚಿಯಾಗಿತ್ತು. ಸೊ ಇದಕ್ಕೆ ಸೇಮ್ ಮಟನ್ ಸಾಂಬಾರಿಗೆ ಯಾವ ರೀತಿ ನಾವು ಇಂಗ್ರೀಡಿಯೆಂಟ್ಸ್ನ ಇಟ್ಕೊಳ್ತೀವೋ ಅದೇ ರೀತಿ ಇಂಗ್ರೀಡಿಯೆಂಟ್ಸ್ನ ಇಟ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಮೊಳಕೆ ಕಟ್ಟಿದ ಸಾಂಬಾರು.
ಇನ್ನೇನು ನಾವು ಮುದ್ದೆ ಮಾಡಬೇಕು. ಸೊ ಮುದ್ದೆ ಮಾಡಿದಾತಿದ್ದಂಗೆ ಊಟ ಮಾಡೋದು ಅಂದ್ಕೊಂಡೆ. ಅಷ್ಟರಲ್ಲಿ ಸ್ವಲ್ಪ ಬಾಳೆಗೊನೆ ಕಿತ್ಕೊಂಬರ್ಬೇಕಾಯಿತು, ಯಾಕಂದರೆ ಪೂಜೆಗೆ ಗೊ ಬಾಳೆಹಣ್ಣು ಇರಲಿಲ್ಲ. ಸೊ ಮುಂಚೆಗೆ ನಾವು ಒಂದು ಬಾಳೆಗೊನೆಯನ್ನು ಕಿತ್ಕೊಂಬಂದ್ಬಿಟ್ಟು ಔಷಧಿನ ಹೊಡೆದ್ಬಿಟ್ಟು ನಾವು ಮನೆಯಲ್ಲೇ ತಂದು ಮಡಿಕೊತೀವಿ. ಬಾಳೆಗೊನೆಗೆ ಔಷಧಿ ಹೊಡಿಯೋದನ್ನ ತೊಗೊಂಬಂದು ಮಡಿಕೊಂಡು ನಾವು ಯಾವಾಗ ಬೇಕು ಅಂದರೆ ಟೂ ಡೇಸ್ ತ್ರೀ ಡೇಸ್ ಮುಂಚೆನೇ ನಾವು ಕಿತ್ಕೊಂಬಂದ್ಬಿಟ್ಟು ಗೊನೆನ ಔಷಧಿನ ಹೊಡೆದ್ಬಿಟ್ಟು ಬಿಸಿಲಲ್ಲಿ ಇಟ್ಬಿಡಬೇಕು. ಬಿಸಿಲಲ್ಲಿ ಒಂದು ಅರ್ಧ ಗಂಟೆ ಒನ್ ಅವರ್ ಇಕ್ಕೋದ್ರಿಂದ ಸೊ ಔಷಧಿ ಚೆನ್ನಾಗಿ ಒಂದು ಬಾಳೆಗೊನೆಗೆ ಹಿಡ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಮತ್ತು ಬೇಗ ಹಣ್ಣಾಗುತ್ತೆ ಅಂತಲೇ ಹೇಳ್ಬೋದು. ಬೇಗ ಹಣ್ಣಾಗಬೇಕು ಅಂದರೆ ಈ ರೀತಿ ಮಾಡಲೇಬೇಕು. ಅಂದರೆ ಟೂ ಡೇಸ್ ಅಷ್ಟರಲ್ಲಿ ಬಾಳೆಹಣ್ಣು ತುಂಬ ಬಣ್ಣನೂ ಬಂದಿರುತ್ತೆ ಮತ್ತು ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನೇನು ನೋಡಿ, ಆಲ್ರೆಡಿ ಬಾಳೆಹಣ್ಣು ಹಣ್ಣಾಗಿದೆ ಅಂತಲೇ ಹೇಳ್ಬೋದು. ನಾನು ಅದ್ರಾಗ ಒಂದು ಚುಪ್ಪು ಕುಯ್ಕೊಂಡಿದ್ದೀನಿ ಪೂಜೆಗೆ. ಕೆಳಗಡೆ ಹೋದೆ, ನಮ್ಮ ಹಸು ಯಾಕೋ ತುಂಬ ಸೈಲೆಂಟ್ ಆಗಿತ್ತು. ಯಾಕಂದರೆ ಸ್ವಲ್ಪ ಇವತ್ತು ಹಿಂಡಿ ಬೂಸ ಜಾಸ್ತಿನೇ ಇಕ್ಕಿದೆ ಅಂತಲೇ ಹೇಳ್ಬೋದು. ಹಿಂಡಿ ಬೂಸ ಜಾಸ್ತಿ ಇಕ್ಕಿದ್ದ ದಿವಸ ಸ್ವಲ್ಪ ಮೆಲ್ಕಾಡೋದು, ಊಟ ಕಡಿಮೆನೇ ಅಂತಲೇ ಹೇಳ್ಬೋದು. ಹಾಗೆ ಬನ್ನಿ ಕೆಳಗಡೆ ಹೋಗಿ ಹಸಿಗೆ ಹುಲ್ಲು ಹಾಕ್ತೆ. ಇವತ್ತಿನ ನನ್ನ ವ್ಲಾಗಲ್ಲಿ ನೀವು ನೋಡ್ಬೋದು ಏನೇನಾಯಿತು ಅಂತೇಳಿ. ಸೊ ಈ ಒಂದು ವ್ಲಾಗು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ನನಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನಮಗೆ ಸದಾ ಇರ್ತಾ ಇರಲಿ ಅಂತ ಹೇಳ್ತೀನಿ. ಸೊ ನಾನು ಮಾತಾಡಿದ್ದಲ್ಲಿ ಸೊ ನನ್ನ ವ್ಲಾಗಲ್ಲಿ ಏನಾದರೂ ತಪ್ಪು ಕಂಡು ಬಂದಿರಿ ಸೊ ತಿಳಿಪಡಿಸಿ ಅಂತ ಹೇಳ್ತಾ ನನ್ನ ಇವತ್ತಿನ ಡೈಲಿ ವ್ಲಾಗ್ನ ನಾನು ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. Take care friend, bye.